ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಾರಿವಾಳ ಸಾಕುವುದರಿಂದ ನಮಗೆ ಏನು ಅಪಾಯ ಬರುತ್ತೆ, ಪಾರಿವಾಳ ಸಾಕದವರು ಅಪಮೃತ್ಯುವನ್ನು ಹೊಂದ್ತಾರೆ ಅನ್ನೋದು ಶಾಸ್ತ್ರಗಳಲ್ಲಿದೆ ಅನ್ನೋದು ನಾವು ಕೇಳಿದ್ದೀವಿ. ಎಷ್ಟೋ ಜನ, ಕೆಲವರಿಗೆ ಗೊತ್ತಿರೋದಿಲ್ಲ, ಮಹಾಭಾರತದಲ್ಲೂ ಇದೆ, ಪಾರಿವಾಳನ ಸಾಕಿದ್ರೆ ಅವರು ಅಪಮೃತ್ಯು ಹೊಂದ್ತಾರೆ ಅನ್ನೋದು. ನಾನು ಯಾರೋ ವಿದ್ವಾಂಸರು ಹೇಳಿದ್ದು ಕೇಳಿದ್ದು, ನಾನು ಓದಿದ್ದರಲ್ಲಿ ಕೇಳಿಲ್ಲ. ಆದರೂ ವಿದ್ವಾಂಸರು ಹೇಳಿದ್ದು, ಅವರು ಮಹಾಭಾರತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ವಿದ್ವಾಂಸರು ಇದರ ಬಗ್ಗೆ ಹೇಳಿದ್ದು ನಾನು ಕೇಳಿರುವಂಥದ್ದು. ಆದರೆ ಏಕೆ ನಿಜವಾಗೂ ಪಾರಿವಾಳ ಸಾಕಿದ್ರೆ, ಪಾರಿವಾಳ ಇದಾದರೆ ನಮಗೆ ಸಮಸ್ಯೆ ಬರುತ್ತಾ ಅನ್ನೋದರಿಂದ ನಾವು ಸೈಂಟಿಫಿಕ್ ಪ್ರಕಾರ ಯೋಚನೆ ಮಾಡಬೇಕಾದ್ರೆ ಹೌದು ಅನ್ನೋದು ಅಧ್ಯಯನಗಳು ಹೇಳುತ್ತೆ. ಯಾಕೆ ಅಂದರೆ ಅದಕ್ಕೆ ನಿದರ್ಶನ ಯಾಕೆ ಅಂದರೆ, ಮೀನಾ ಅವರ ಹಸ್ಬೆಂಡ್, ಮೀನಾ ಅವರು ಚಿತ್ರನಟಿ, ನಮ್ಗೆ ಗೊತ್ತಿದೆ, ಪಂಚಭಾಷಾ ನಟಿಯವರು, ಕನ್ನಡದಲ್ಲೂ ಆ್ಯಕ್ಟ್ ಮಾಡಿದರು. ಅವ್ರ ಗಂಡ ಅಪಮೃತ್ಯು ಹೊಂದಿದ್ರು. ಯಾಕೆ ಅಂದರೆ ಕೊರೋನಾ ಬಂದ ನಂತರ ಅವರು ಶ್ವಾಸಕೋಶ ವೀಕ್ ಆಯಿತು. ಅದರ ನಂತರ ಅವರು ಪಾರಿವಾಳನ ಹಿಕ್ಕೆ ಅವ್ರ ಮನೆ ಹತ್ತಿರ ಜಾಸ್ತಿ ಆಗ್ತಾಯಿತ್ತು. ಅದನ್ನು ಸೇವಿಸಿದ್ರಿಂದ ಅವ್ರ ಶ್ವಾಸಕೋಶ ಮತ್ತೆ ವೈರಸ್ ಅಟ್ಯಾಕ್ ಆಗಿ ಅವರು ತೀರಿ ಹೋದರು ಅನ್ನೋದು ಗೊತ್ತಾಯಿತು. ಹೆಂಗಾಗಿದ್ದರು, ಪಿಟ್ಟಾಗಿದ್ದವರು. ಇದು ಸೈಂಟಿಫಿಕ್ ಪ್ರಕಾರನೂ ಹೇಳ್ತಾ ಇದೆ, ಅದರಲ್ಲಿ ಶ್ವಾಸಕೋಶನ ಹಾಳು ಮಾಡುವಂಥ ಕೆಲವೊಂದು ಕೆಮಿಕಲ್ ಇದೆ ಅಂಥೇಳಿ. ಅದರಿಂದನೇ ಪಾರಿವಾಳನ ಸಾಕೋದು ತುಂಬ ಅಪಾಯಕಾರಿ ಅಂಥೇಳಿ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಸಾಕ್ತಾ ಇದ್ದಾರೆ ಹ್ಯಾಬಿಟಿಗೆ. ಆದರೆ ಅದ್ರ ನೀರು ಕುಡ್ದಾಗನೂ ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಬಾವಿಯಲ್ಲಿ ಅಲ್ಲಿ ಇಲ್ಲಿ ಬಂದು ಅದು ಸೇರುತ್ತೆ. ಅಲ್ಲಿ ಹಿಕ್ಕಿ ಅಥವಾ ನಿರಂತರವಾಗಿ ಅಲ್ಲಿ ಗೂಡು ಮಾಡಿದೆ ಅಂದರೆ ಅಲ್ಲಿ ಕನ್ಫರ್ಮ್ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಯಾಕೆಂದರೆ ನಾನು ಇದರ ಬಗ್ಗೆ ಮಾತಾಡ್ತಾ ಇರೋ ಉದ್ದೇಶನೇ ಅಷ್ಟೇ. ಒಬ್ಬರ ಮನೆಯಲ್ಲಿ ಪಾರಿವಾಳ ಅವರು ಬಾವಿ ನೀರಲ್ಲಿ ಇತ್ತು, ಆ ಬಾವಿ ಒಳಗಡೆ ಒಂದು ಬದಿಯಲ್ಲಿ ಪೊಟ್ರೆ ಥರ ಮಾಡಿಕೊಂಡು ಗೂಡು ಕಟ್ಕೊಂಡಿತ್ತು ಯಾವಾಗನೂ ಅಲ್ಲೇ, ಮತ್ತು ಅದರಲ್ಲಿ ಗಲೀಜು ಮಾಡ್ತಾಯಿತ್ತು. ಅದೇ ನೀರು ಅವ್ರು ಕುಡಿತಾಯಿದ್ರು, ಏನಾಗೋದಿಲ್ಲ ಅಂತ ಕುಡಿತಾಯಿದ್ರು. ಆದರೆ ಅವ್ರ ಮನೆಯಲ್ಲಿ ಅಸ್ವಸ್ಥರಾಗಿದ್ದರು. ಅದು ಎಲ್ಲೂ ಪಬ್ಲಿಕ್ ಆಗಿಲ್ಲ ಅಷ್ಟೇ, ಅಸ್ವಸ್ಥರಾಗಿದ್ದರು. ಅವ್ರಿಗೆ ಆನಂತರ ಅವ್ರಿಗೆ ಅದರಿಂದ ಅನ್ನೋದು ಗೊತ್ತಿಲ್ಲ, ಅದರ ಅಲ್ಲಿಂದ ಹೋಗ್ತಾ ಇತ್ತು, ಮೇಲ್ಗಡೆ ಮನೆ ಎತ್ತಾ ಇರ್ತಾಯಿತ್ತು, ಅವ್ರ ಮನೆಯಲ್ಲೇ ಅದು ವಾಸವಾಗಿತ್ತು. ಅವರು ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಅವರ ಆರೋಗ್ಯ ನಿರಂತರವಾಗಿ ಹಾಳಾಗ್ತಾನೆ ಇತ್ತು. ಅವರಿಗೆ ಉಸಿರಾಟದ ಸಮಸ್ಯೆಗಳು ಬಂದಿತ್ತು. ಇದು ಅಧ್ಯಯನಗಳು ಹೇಳ್ತವೆ, ನೀವು ಇದನ್ನು ಬೇಕಾದ್ರೆ ಸರ್ಚ್ ಮಾಡ್ಬೋದು. ಅದಕ್ಕೆ ಪಾರಿವಾಳಗಳನ್ನೆಲ್ಲ ಅವು ನಾವು ಸಾಕುವ ಪ್ರಾಣಿಗಳಲ್ಲ, ಅವನ್ನ ಯಾವತ್ತೂ ಸ್ವಚ್ಛಂದವಾಗಿ ಬಿಡೋ ಥರ ಮಾಡಬೇಕು. ಮನೆಯಲ್ಲಿ ಇದರಲ್ಲಿ ಬಂದು ಅವು ಇರೋ ಥರ ನಾವು ಮಾಡೋಕ್ಕೆ ಹೋಗಬಾರ್ದು. ಅವು ಮನೆಯಲ್ಲಿ ಇದ್ದಿದ್ದರೆ ಅವಕ್ಕೆ ಸಪ್ರೇಟಾಗಿ ಅವನ್ನ ಆದಷ್ಟು ದೂರ ಓಡಿಸೋ ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ಅವ್ರು ಎಲ್ಲಿ ಜಾಸ್ತಿ ಅತಿ ಜನಸಂದಣಿ ಇರೋದಿಲ್ಲ ಅಂಥ ಜಾಗದಲ್ಲಿ ಅಪರೂಪಕ್ಕೆ ನಿರಂತರವಾಗಿ ಅವನ ಉಸಿರು ಮತ್ತು ಅವು ಹಿಕ್ಕೆಯ ನಾವು ವಾಸನೆ ತಗೊಂಡ್ರೆ ನಮ್ಗೆ ಶ್ವಾಸಕೋಶ ಒಂದು ಸತಿ ಎರಡು ಸತಿ ಎಲ್ಲ ಇದಾದರೆ ಬರೋದಿಲ್ಲ ಆ ಸಮಸ್ಯೆಗಳು. ಕೆಲವು ಕಡೆ ಎಲ್ಲೋ ದೇವಸ್ಥಾನದಲ್ಲೂ ಪಾಳು ಬಿದ್ದ ಜಾಗದಲ್ಲೇ ಇರ್ತವೆ, ಅಂಥ ಜಾಗದಲ್ಲೇ ಅವು ಇರ್ತವೆ. ಆದರೆ ಮನುಷ್ಯನ ಇದರಿಂದ ಅವೆಲ್ಲ ನಾಶ ಆಗಿರೋದ್ರಿಂದ ಅವು ಇವಾಗ ದೇವಸ್ಥಾನಗಳು ಅಥವಾ ಮನೆಯೋ ಎಲ್ಲೋ ಹಳೆ ಮನೆಗಳು ಇಂಥದನ್ನೆಲ್ಲ ಅಟಗ ಬಂದು ಅವು ಸೇರ್ಕೊಳ್ತಾ ಇರ್ತವೆ. ಮತ್ತು ಅದ್ರಾಗ ಒಂದು ಹುಚ್ಚು ಇದಾಗಿದೆ, ಸಾಕು ಹುಚ್ಚು. ಹಿಂದಿನ ಕಾಲದಲ್ಲಿ ಬೇರೆ ಯಾವುದೋ ಒಂದು ಕಾರಣಕ್ಕೆ ಸಾಕ್ತಾಯಿದ್ರು. ಅಂದರೆ ಇದು ತರಿಸೋಕೆ, ಏನಂದರೆ ಸಂದೇಶ ಕಳಿಸ್ಲಿಕ್ಕೆ ಪಾರಿವಾಳನ ಇದು ಮಾಡ್ತಾಯಿದ್ರು. ಆದರೆ ಅವ್ರು ಸಾಕ್ತಾ ಇಲ್ಲ ಇದ್ದಿತ್ತು, ಅದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ರು ಬೇರೆ. ಆದರೆ ಇವತ್ತು ಅದು ಅಪಾಯ ಅಂತ ಸೈಂಟಿಫಿಕ್ ಪ್ರಕಾರನೂ ಪ್ರೂವ್ ಆಗಿದೆ, ನಮ್ಮ ಪುರಾಣಗಳ ಪ್ರಕಾರನೂ ಅದು ಪಾರಿವಾಳ ಸಾಕಿದವರು ಅಪಮೃತ್ಯು ಹೊಂದ್ತಾರೆ ಅನ್ನೋದಿದೆ. ಅದಕ್ಕಾಗಿ ಎಚ್ಚರವಾಗಿರಿ. ಯಾಕೆಂದರೆ ಕೆಲವೊಂದು ಪ್ರಾಣಿಗಳು ಮನುಷ್ಯರ ಜೊತೆ ಜೀವ, ಅವು ಪ್ರಕೃತಿ ಸಹಜವಾಗಿ ಬದುಕಬೇಕು. ಅವು ನಮ್ಮ ಜೊತೆ ಜೀವನ ಮಾಡಿ ನಮ್ಮ ಜೊತೆ ಅವು ಹೊರಗಡೆ ಈಕೆ ಮಾಡಿದಾಗ ನಮ್ಮ ಸಮಸ್ಯೆ ಆಗೋದಿಲ್ಲ, ಅದು ಪ್ರಕೃತಿಯಲ್ಲಿ ಅದು ನಾಶವಾಗಿ ಹೋಗುತ್ತೆ. ಆದರೆ ಮನೆಯಲ್ಲಿ ಮತ್ತು ಇದರಲ್ಲಿ ಆದಾಗ ಅದ್ರ ನಾವು ಉಸಿರಾಟ ಗಾಳಿ ಜೊತೆ ನಾವು ತಗೊಳ್ಳೋದ್ರಿಂದ ನಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿ ಎಚ್ಚರವಾಗಿರಬೇಕು. ಶ್ವಾಸಕೋಶದ ಸಮಸ್ಯೆ ಬರುತ್ತೆ ಅನ್ನೋದು ತುಂಬ ಕಡೆ ಅಧ್ಯಯನದಿಂದನೂ ಅದು ಪ್ರೂವ್ ಆಗಿರೋದ್ರಿಂದ ಎಚ್ಚರವಾಗಿರಿ. ಈ ರೀತಿ ಪ್ರಾಣಿಗಳನ್ನೆಲ್ಲ ತಂದು ಗಿಣಿನ ಮತ್ತು ಇದನ್ನೆಲ್ಲ ತಂದು ಹಿಂಸೆಯಲ್ಲಿ ಇಡೋದನ್ನು ನಾವು ಆದಷ್ಟು ನಿಲ್ತು ನಾವು ಅವನ್ನ ಸ್ವಚ್ಛಂದವಾಗಿರೋ ಥರ ನಮ್ಮ ಆಸೆನ. ಇನ್ನೊಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ, ಹಾಗಾದರೆ ಮೊದಲಿಂದನೂ ಪಾರಿವಾಳನ ಸಾಕ್ತಾ ಇದ್ದಾರೆ, ಅವ್ರಿಗೇನು ಸಮಸ್ಯೆ ಆಗೋದಿಲ್ಲ ಅಂಥೇಳಿ. ಯಾರಿಗೆ ಶ್ವಾಸಕೋಶ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅವರಿಗೆ ಸಡನ್ನಾಗಿ ಯಾವುದೇ ಆಗಲಿ ನಮಗೆ ಸಮಸ್ಯೆ ಬರೋದಿಲ್ಲ. ನಿರಂತರವಾಗಿ ನಿಧಾನವಾಗಿ ಸ್ಲೋ ಆಗಿ ಅದು ನಮಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ನಾನು ಪಾರಿವಾಳ ಸಾಕುವವ್ರನ್ನೂ ಸ್ವಲ್ಪ ಜನನ ನೋಡಿದ್ದೆ, ಅವರಿಗೂ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬಂದಿದೆ. ಎಷ್ಟೋ ಜನರಿಗೆ ಎದೆ ನೋವು ಥರ ಬಂದಿದೆ ಮತ್ತು ಬೇರೆ ಬೇರೆ ಸಮಸ್ಯೆಗಳಿದೆ. ನಮ್ಮ ಸ್ನೇಹಿತರು ಕೆಲವರು ಸಾಕುವವರಿಗೂ ನೋಡ್ತಾ ಇದ್ದೀನಿ, ಬೇರೆ ಬೇರೆ ಸಮಸ್ಯೆಗಳು ಅವ್ರನ್ನ ಆವಾಗ ಆವಾಗ ಕಾಡ್ತಾ ಇರುತ್ತೆ. ಆದರೆ ಅವರು ಅದರಿಂದ ಅಲ್ಲ ಬೇರೆ ಯಾತ್ರೆಯಿಂದನೋ ಬರುತ್ತೆ ಅಂಥೇಳಿ ಅವ್ರು ಸುಮ್ಮನೆ ಇದ್ದರೆ, ಯಾಕೆ ಅದನ್ನು ಅವರು ಮಾರಾಟ ಮಾಡ್ತಾರೆ, ಅದರಿಂದ ಅದು ಒಂದು ಬಿಸ್ನೆಸ್ ಥರ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಯಾವಾಗಲೂ ಎಚ್ಚೆತ್ಕೊಳ್ಬೇಕು. ಯಾವುದೇ ಆಗಲಿ ಸಡನ್ನಾಗಿ ನಮಗೆ ಎಫೆಕ್ಟ್ ಆಗೋದಿಲ್ಲ. ನಮ್ಮ ಶ್ವಾಸಕೋಶಗಳು ಪ್ರಾಬ್ಲಮ್ ಆಗಿದ್ದರೆ ಅಥವಾ ವೀಕ್ ಆಗಿದ್ದರೆ ಆವಾಗ ಈ ಸಮಸ್ಯೆಗಳಾಗತ್ತೆ. ಶ್ವಾಸಕೋಶ ಮತ್ತು ಉಸಿರಾಟದ ಸಮಸ್ಯೆ ಇದ್ದವರು ಯಾವುದೇ ಕಾರಣಕ್ಕೂ ಪಾರಿವಾಳ ಸಾಕೋಕ್ಕಿಂತ ಮೊದಲು ತುಂಬ ಸತಿ ಯೋಚನೆ ಮಾಡಬೇಕು. ಸೈಂಟಿಫಿಕ್ ಪ್ರಕಾರವೂ ಇನ್ನೂ ಸರ್ವೆ ನಡೀತಾ ಇದೆ, ಅದರ ಬಗ್ಗೆ ಸಂಶೋಧನೆ ನಡೀತಾ ಇದೆ. ಅದೇ ಜೊತೆ ಪುರಾಣದಲ್ಲಿ ಹಿಂದಿನ ಕಾಲದಲ್ಲಿ ಹೇಳಿದ್ದಾರೆ, ಏನೋ ಒಂದು ಕಾರಣ ಇರುತ್ತೆ, ಪುರಾಣದಲ್ಲಿ ಹೇಳಿದ್ದಾರೆ ಅನ್ನೋದು ಏನೋ ಕಾರಣ ಇರುತ್ತೆ. ಅದೇ ರೀತಿ ನಾವು ಸಂಶೋಧನೆಯೂ ಇನ್ನೂ ಹೆಚ್ಚು ಆದಾಗ ಇದರ ಬಗ್ಗೆ ಜನ ಎಚ್ಚೆತ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ತೀನಿ. ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.